RCB back to back 6 ಮ್ಯಾಚನ್ನು ಗೆದ್ದಿದ್ರು, 6 in a row. ಮೊದಲ ಮ್ಯಾಚು SRH ವಿರುದ್ಧ, ಅಂದರೆ ಸೋತು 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 5 ಮ್ಯಾಚನ್ನು ಬ್ಯಾಕ್ ಟು ಬ್ಯಾಕ್ ಸೋತ ಮೇಲೆ ಆಗ ಗೆದ್ದಿದ್ದು SRH ಮೇಲೆ ಗೆದ್ದಿದ್ದು ಫಸ್ಟ್ ಮ್ಯಾಚ್. ಅಲ್ಲಿಂದ ಶುರುವಾಯ್ತು ನೋಡಿ. ಆಮೇಲೆ GT ಮೇಲೆ ಗೆದ್ದರು, ಮತ್ತೆ GT ಮೇಲೆ ಮತ್ತೊಂದು ಸಾರಿ ಗೆದ್ದರು, ಆಮೇಲೆ ಪಂಜಾಬ್ ಕಿಂಗ್ಸ್ ಮೇಲೆ ಗೆದ್ದರು, ಆಮೇಲೆ DC ಮೇಲೆ ಗೆದ್ದರು, ಆಮೇಲೆ ಫೈನಲಿ CSK ಮೇಲೆ ಗೆದ್ದು ಇನ್ನೇನು ಕಪ್ಪೆ ಗೆದ್ಬಿಟ್ಟಿನಷ್ಟು ಜೋಶಲ್ಲಿದ್ದರು. ಆದರೆ RR ಮೇಲೆ ಸೋತೋದ್ರು. ಯಾಕೆ ಅಂದರೆ ಇಲ್ಲಿ ಇದನ್ನು ಕೂಡ ಫನ್ನಿಯಾಗಿ ತಗೋತಾ ಇದ್ದಾರೆ. ತಲಾ 7 ಅಂದರೆ ತಲಾ 7 ಏನು ಧೋನಿಯ ನಂಬರ್ ಇದೆಯಲ್ಲ 7, ಅದನ್ನು ಬೀಟ್ ಮಾಡೋಕ್ಕಾಗಲ್ಲ RCB ಅಂತೇಳಿ. 6ನ್ನು ಗೆದ್ಬಿಡ್ಬೋದು, 7ನೇದು ಗೆಲ್ಲಕ್ಕಾಗಲ್ಲ. ಯಾಕೆಂದರೆ ತಲಾ ಫಾರ್ ಅ ರೀಸನ್ ನಂಬರ್ 7 ಅಂತೇಳಿ. ನೋಡಿ ಯಾವ ರೀತಿಯೆಲ್ಲ ಜನ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ RCB ಸೋತಿದ್ದನ್ನು ಸಿಕ್ಕಾಪಟ್ಟೆ ವೆರೈಟಿಯಾಗಿ ಇದನ್ನು ಅನಲೈಸ್ ಮಾಡ್ತಾ ಇದ್ದಾರೆ ಫನ್ನಿಯಾಗಿ. ಹಾಗೆ ನೋಡಿದರೆ CSK fans ಅಂತೂ ಇದನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ, RR support ಮಾಡ್ಕೊಂಡಿದ್ದಾರೆ. ಯಾಕಂದರೆ RCB ಮೇಲೆ ಗೆಲ್ಲೋದು ಅವ್ರಿಗೆ ಇಷ್ಟ ಇರಲಿಲ್ಲ, RCB ಮೇಲೆ ಹೋಗೋದು ಇಷ್ಟ ಇರಲಿಲ್ಲ. ನಮಗೆ ಚೆನ್ನೈ ಸೋಲ್ಸಿದ್ರಿಂದ ಅವ್ರಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಈಗ 7 ಇನ್ ಅ ರೋ ಆಗಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ 7 ಅಂದರೆ ನಮ್ಮ ಧೋನಿ, ನಮ್ಮ ತಲಾ ಅಂತ ಅವ್ರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಫನ್ ಅನ್ಸಿದ್ರು ಕೂಡ ಎಲ್ಲೋ ಒಂದು ಕಡೆ ಇದೆಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. 6ಕ್ಕೆ 6 ಗೆದ್ದುಬಿಟ್ಟು 7ನೇದು ಯಾಕೆ ಗೆಲ್ಲಕ್ಕಾಗಲಿಲ್ಲ? ಯಾಕಂದರೆ 7 ಅಂದರೆ ಧೋನಿ ಅಂತೇಳಿ. ಸೊ RCB ಸೋತೋಗಿದ್ದಾರೆ, ಆದರೆ ಬೇಜಾರಿಲ್ಲ, ಮುಂದಿನ ಸಲ ಕಪ್ ನಮ್ಮದೇ ಅಂತಿದ್ದಾರೆ. ಇದೇ ಟೀಮ್ನ ಮತ್ತೆ ಆಕ್ಷನಲ್ಲಿ ಎತ್ಕೊಂಡ್ರೆ ಮತ್ತೆ ಮುಂದಿನ ಸಲ ಕಪ್ ನಮ್ಮದೇ ಅಂತ ಹೇಳ್ತಾ ಇರ್ಬೋದು ಬಿಡಿ.